ನಾಯಿ ಓಡಿಸ್ಕೊಂಬರ್ತಾ ಇದೆ ಕಣ್ರಿ, ಓಡಿಸ್ಕೊಂಬರ್ತಾ ಇದೆ ನಾಯಿ. ಅಮ್ಮ ಓಡಿಸ್ಕೊ. ಹಾಯ್ ನನ್ನ ಮಕ್ಕಳ, ಎಲ್ಲ ಮಲಗಿದ್ದೀರಾ ಇನ್ನೂ? ಏಳು ಗಂಟೆ ಆಗಿದೆ, ಇನ್ನೂ ರಗ್ಗೋಸ್ಕೊ ಮಲಗಿದ್ದೀರಾ? ವಾವ್, ಅಷ್ಟು ಬಿಸಿಲು ಬರುತ್ತೆ ಅಂತ ಒಳ್ಳೆ ರಗ್ಗ. ಎಷ್ಟು ಬೀಳ್ತದೆ ನೋಡಿ ಫ್ರೆಂಡ್ಸ್, ಇವಳು ಎಷ್ಟು ಆಡ್ಸಿದ್ಲು ನನಗೆ ಗೊತ್ತಾ? ಮಮ್ಮಿ ಜೊತೆ ಆಡ್ತಾಳೆ ಹೆಂಗೆ ನೋಡಿ, ಅಳ್ಬೇಡ ಅಂತಾಳೆ. ಏಯ್, ಮೆಂತ್ಯ ಹಾಕತ್ತಿದ್ರಲ್ಲ, ಏನು ಸಿಗ್ತದೆ ಇದ್ರಲ್ಲಿ? ತಂಪ ಹಾಕೋಬೇಕು ಈ ಬಿಸಿಲಲ್ಲ, ಬಿಸಿಲಿಗೆ ಒಳ್ಳೇದು ಮೆಂತ್ಯ, ಬಿಸಿಲಿಗೆ ಒಳ್ಳೇದು ಮೆಂತ್ಯ ಹಾಕೊಂಡು. ಹಾಯ್ ಫ್ರೆಂಡ್ಸ್, ಎಲ್ಲ ಏನು ಮಾಡ್ತಾ ಇದ್ದೀರಾ? Welcome to my YouTube channel. ನಾನು ಬಂದು ವಾಕಿಂಗ್ ಹೋಗ್ತಾ ಇದ್ದೀನಿ, ಬೆವರು ಹರಿತಾ ಇದೆ, ವಾಕ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಬನ್ನಿ ಬನ್ನಿ ವಾಕ್ ಮಾಡೋಣ. ವಾಕ್ ಹೋಗಿ ಒಂದು ರೌಂಡ್ ಹೊಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಬಿಸಿಲು ಸಿಕ್ಕಾಬಟ್ಟೆ ಬಿಸಿಲಿದೆ ಇವತ್ತು, ಏಳುವರೆಗೇ ಇಷ್ಟೊಂದು ಬಿಸಿಲು ಹೊಡಿತಾ ಇದೆ, ಸಿಕ್ಕಾಬಟ್ಟೆ ಬಿಸಿಲು. ಬನ್ನಿ ಒಂದು ರೌಂಡ್ ಅಲ್ಲಿ ಗಂಟೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. Welcome welcome to my YouTube channel. ವಾಕಿಂಗಲ್ಲಿ ಇವತ್ತು ಏನಪ್ಪ ಇಷ್ಟೊಂದು ನಾಯಿಗಳು ಸಾಕ್ಬಿಟ್ಟವ್ರಿ, ಹೆಚ್ಚಿ ನಾಯಿಗಳೆಲ್ಲ ಇದೆ ಕಣ್ರಿ, ದರಿದ್ರ ನಾಯಿ. ಅಯ್ಯೋ ನಾಯಿ ಎಲ್ಲ ಕಚ್ಚಿ ಕಚ್ಚಾಗಿ ಬಂದ್ಗಿರ್ಬಿಟ್ಟಿರ್ತದೆ. ಆಮೇಲೆ ನೋಡಿ ಆ ನಾಯಿ ಸುಮ್ಮನೆ ಹೋಗ್ತಿರೋರ್ಗೆ ಎಷ್ಟು ಬೊಗಳ್ತಾ ಇದೆ ನಮಗೆ. ನಾಯಿ ಓಡಿಸ್ಕೊಂಬರ್ತಾ ಇದೆ ಕಣ್ರಿ, ಓಡಿಸ್ಕೊಂಬರ್ತಾ ಇದೆ ನಾಯಿ. ಅಮ್ಮ ಓಡಿಸ್ಕೊಂಬರ್ತಾ ಇದೆ ನಾಯಿ, ಓಡಿ ಓಡಿ ಓಡಿಸ್ಕೊಂಬಂದ್ಬಿಡ್ತಾ ಇದೆ ನಾಯಿ. ನಾಯಿ ಓಡಿಸ್ಕೊಬರ್ತಾ ಇದೆ ಕಣ್ರಿ. ಅಯ್ಯೋ ನಾಯಿ ಕೆಣಕ್ಬಾರ್ದಾಗಿತ್ತು, ನಾಯಿ ಕೆಣಕ್ಬೇಡಿ ಕಣ್ರಪ್ಪ, ನಾಯಿ ಕೆಣಕಿದ್ರೆ ಓಡಿಸ್ಕೊಂಡೆ ಬಂದ್ಬಿಡ್ತೇವೆ. ಸುಸ್ತಾಗೋಯ್ತು ನನಗಂತೂ. ಅಯ್ಯೋ ಅಮ್ಮ ಅಮ್ಮ ಎಷ್ಟು ಕೊಚ್ಚೆ ಬಂದ್ಬಿಡ್ತು ಕಣ್ರಿ. ಅಮ್ಮ ಅಮ್ಮ ನಾಯಿಗೆ ಎದ್ರಕೊ ಓಡ್ ಬಂದ್ಬಿಟ್ಟೆ ದಡ ದಡ ದಡನೆ. ಅಯ್ಯೋ ರಾಮ, ಹೆಂಗೆ ಓಡಿಸ್ಕೊಂಡ್ಬಂದ್ಬಿಡ್ತು ನಾಯಿ. ಅಯ್ಯಪ್ಪ ಆಗಲ್ಲ ಕಣಪ್ಪ ನಾಯಿ ಕೈಲಿ ಓಡಿಸ್ಕೊಳಕ್ಕೆ ಬಯಸು. ಅಯ್ಯೋ ಕಚ್ಕಿಟ್ಬಿಟ್ರೆ ಒಕ್ಕಳು ಸುತ್ತ ಹನ್ನೆರಡು ಇಂಜೆಕ್ಷನ್ ತೊಗೋಬೇಕು, ಯಾವನೇ ಬರೋದು. ಅದಕ್ಕೆ ಓಡ್ ಬಂದ್ಬಿಟ್ಟೆ. ನಮ್ಮ ರೂಬಿಗೆ ಅಷ್ಟು ಇದು ಮಾಡ್ತೀನಿ, ಅದೇನು ಮಾಡಲ್ಲ. ಬೇರೆ ನಾಯಿಗಳು ಹಂಗಲ್ಲ, ಅಯ್ಯಪ್ಪ ರಾಕ್ಷಸ ನಾಯಿಗಳು.
ಎಲ್ಲ ಫ್ರೆಂಡ್ಸ್ ವಾಕಿಂಗ್ ಮಾಡೋಕ್ಕೆ ಜಾಗ ಇರ್ತಿತ್ತು, ಎಲ್ಲ ಲೇಔಟ್ ಮಾಡಿಬಿಟ್ಟಿದ್ದಾರೆ ಈಗ. ಸಿಕ್ಕಾಪಟ್ಟೆ ಲೇಔಟ್ಸ್ಗಳಾಗ್ಬಿಟ್ಟಿದೆ ಎಲ್ಲ ಕಡೆ. ಹಾಯ್ ನನ್ನ ಮಕ್ಕಳ, ಎಲ್ಲ ಮಲಗಿದ್ದೀರಾ ಇನ್ನೂ? ಹಾಂ, ಏಳು ಗಂಟೆ ಆಗಿದೆ, ಇನ್ನೂ ರೆಗ್ಗೋಸ್ಕೊ ಮಲಗಿದ್ದೀರಾ? ವಾವ್, ಅಷ್ಟು ಬಿಸಿಲು ಬರುತ್ತೆ ಅಂತ ಒಳ್ಳೆ ರೆಗ್ಗೋಸ್ಕೊಂಡು ಚಳಿಯಾಗಿತ್ತು ಅಂತ ಆರಾಮಾಗಿ ಬೆಚ್ಚಗೆ ಮಲಗಿದ್ದೀರಾ ಕಂದಗಳ. ಎಷ್ಟು ಸ್ವೀಟಾಗಿ ಮಲ್ಕೊಂಡಿದ್ದೀರಾ ಅಲ್ವಾ? ಹಾಂ, ಓ ನಿದ್ದೆ ಚೆನ್ನಾಗಿ ಬಂತಾ? ಮತ್ತು ಏನು ತಿನ್ನಬೇಕು? ತಿಂಡಿ ತಿನ್ನಬೇಕಾ? ಮಸಾಲೆ ದೋಸೆ, ಪಾನಿಪುರಿ? ಹಾಂ, ಪಾರ್ಟಿಗೆ ಹೋಗ್ಬೇಕಾ? ಎಣ್ಣೆ ಹೊಡ್ಕೊಂಡು ಆರಾಮಾಗಿ. ಏಯ್ ಎದ್ದೇಳ್ರೋ ಬೇವರ್ಸಿಗಳ, ಎದ್ದಿ ಕೆಲಸ ಗಿಲ್ಸ ಅವು ಇವು ನೋಡ್ರೋ, ಬಾಂಡ್ರೋ, ಜಿಮ್ ಮಾಡ್ರೋ, ಜಿಮ್ ಮಾಡಿ ಸ್ವಲ್ಪ ಬಾಡಿನ ದಂಡಿಸ್ರೋ. ಬಾಡಿ ನೋಡ್ರೋ, ಅಕ್ಕ ಎಷ್ಟು ಸ್ಲಿಮ್ ಆಗ್ತಾ ಇದ್ದಾಳೆ, ಅಕ್ಕ ನೋಡ್ರೋ ಎಷ್ಟು ಸ್ಲಿಮ್ ಆಗ್ತಾ ಇದ್ದಾಳೆ. ನೀವು ಯಾಕ್ರೋ ಮಾಡ್ತಾ ಇಲ್ಲ? ಮಾಡ್ಬೇಕಂಡ್ರು, ಎದ್ರೋ, ಎದ್ದೇಳ್ರೋ, ಎದ್ದಿ ವಾಕಿಂಗ್ ಬಂದ್ರು, ನನ್ನ ಜೊತೆ ಬಂದರು ವಾಕಿಂಗ್ಗೆ ಕರ್ಕೊಂಡು ಹೋಗ್ತೀನಿ. ವಾಕಿಂಗ್ ಮಾಡಲ್ಲ ಅಂತ ಹೇಳಿದ್ರೆ ನಿಮಗೆ ನಾಲ್ಕೇಟು ಹೊಡೆದಾರೂ ವಾಕ್ ಮಾಡಿಸ್ತೀನಿ, ಬನ್ರೋ. ಅಕ್ಕ ನೋಡು ಜಿಮ್ಗೆ ಹೋಗ್ತಾ ಇದ್ದಾಳೆ, ವಾಕಿಂಗ್ ಮಾಡ್ತಾ ಇದ್ದಾಳೆ. ಹಾಂ ನೋಡಿರಿ, ಹಿಂಗೆ ಬೆಟ್ಟದ ಮೇಲೆ ನಾನು ವಾಕಿಂಗ್ ಮಾಡ್ತಾಯಿದ್ದೀನಿ, ಆಯಿತಾ? ನೀವು ಬನ್ನಿ ನನ್ನ ಜೊತೆ ವಾಕಿಂಗ್ ಮಾಡೋರಿ. ಹಾಂ, ಮಲ್ಕೊಂಡಿದ್ದೀರಾ? ಮಲ್ಕೊಂಡಿದ್ದೀರಾ? ಎದ್ದೇಳ್ರೋ, ಎದ್ದೇಳ್ರ ಮೇಲೆ ಗೋಬೆಗಳ, ಎದ್ದಿ ಎದ್ದು ಕೆಲಸ ಮಾಡಿರಿ, ಎದ್ದು ವಾಕ್ ಮಾಡಿರಿ, ಎಕ್ಸಸೈಸ್ ಮಾಡಿರಿ, ಬನ್ನಿ ನನ್ನ ಜೊತೆ ವಾಕಿಂಗ್ಗೆ ಬನ್ರೋ, ಎದ್ದು ಬನ್ರೋ, ಎದ್ದು ಬನ್ರೋ, ಎದ್ದೇಳ್ರೋ. ಎದ್ದೇಳಿಲ್ಲ ಅಂತ ಹೇಳಿದ್ರೆ ಬಂದು ನೀರು ಉಯ್ತೀನಿ ಒಂದು ಬಕೆಟು. ಯಾರ್ಯಾರು ಮಲಗಿದ್ದೀರಾ ಇನ್ನೂ ಎದ್ದೇಳಿಲ್ಲ ಅಂದರೆ ಒಂದೊಂದು ಬಕೆಟ್ ಎರಡೆರಡು ಬಕೆಟ್ ನೀರು ಉಯ್ತೀನಿ, ಆಯಿತಾ? ಎದ್ದೇಳಿ, ದೇಹನ ಆದಷ್ಟು ದಂಡಿಸಿ ಇಟ್ಕೊಳ್ಳಿ, ಆರೋಗ್ಯವಾಗಿರ್ತೀರ, ಒಳ್ಳೆ ಎನರ್ಜಿ ಸಿಗುತ್ತೆ, ಒಳ್ಳೆ ಮೈಗೆ ಒಂದು ಇದು ಸಿಗುತ್ತೆ, ಓಕೆನಾ? ಎದ್ದೇಳಿ ಎದ್ದೇಳಿ ಗೂಬೆಗಳ, ಮಲ್ಕೊಂಡವ್ರೆ ಮಲ್ಕೊಂಡವ್ರೆ. ಎಷ್ಟು ನಿಸರ್ಗವಾಗಿದೆ ನೋಡಿ ನಮ್ಮ ಒಂದು ಬೆಟ್ಟ, ಚಾಮುಂಡಿ ಬೆಟ್ಟ. ವಾವ್, ಎಷ್ಟು ನೋಡಿ, ಅಲ್ಲೂ ಒಂದು ಲೇಔಟ್ ಆಗ್ಬಿಡ್ತಾಯಿತ್ತು, ಅಲ್ಲೂ ವಾಕ್ ಮಾಡ್ತಿದ್ದೆ, ಅಲ್ಲೂ ಲೇಔಟ್ ಆಗ್ಬಿಡ್ತು ಕಣ್ರಿ, ಎಲ್ಲ ಕಡೆ ಲೇಔಟ್ಗಳಾಗ್ಬಿಡ್ತಾ ಇದೆ. ಚಚ್ಬಿಡ್ತೀನಿ ಹಂಗೇನೆ. ಹೆಂಗಾಡ್ತಾವಳೆ ನೋಡ್ರಿ ಇಲ್ಲಿ, ಹೆಂಗಾಡ್ತಾವಳೆ ರೀ. ಬರ್ರಿ ಬರ್ರಿ ಮಾಡ್ತೀನಿ, ಬರ್ರಿ ಮಾಡ್ತೀನಿ. ಏನು ನೋಡ್ರಿ, ಏಯ್ ಕೊ ಸಚ್ಚು ಬಿಡ್ತೀನಿ, ಹೊಡ್ತೀನಿ ನಿನಗೆ. ಓ ತರ್ಲೆ, ಹೆಂಗೆ ಆಡ್ತಾವಳು ನೋಡಿ. ಕರ್ತೀನಿ ಇರು. ನಿಮ್ಗೆ ಏಡಿಗ ಸುಸ್ತಾಗೋಯ್ತಾ? ಕೆಣಕ್ಬಿಟ್ಟು ಸುಸ್ತಾಗೋಯ್ತಾ ನೋಡಿ. ರಾಕ್ಷಸಿನ ನೋಡಿ, ರಾಕ್ಷಸಿ ಹೆಂಗಾಡಿದ್ದಾಳೆ. ಗೋಪಿ ಎಷ್ಟು ಬೀಳ್ತದೆ ನೋಡಿ ಫ್ರೆಂಡ್ಸ್. ಇವಳು ಎಷ್ಟು ಆಡ್ಸಿದ್ಲು ನನಗೆ ಗೊತ್ತಾ? ಯಾ ಇಲ್ಲಿ ನೋಡಿ ಹೆಂಗೆ ಆಡ್ತಾವಳೆ ನನ್ನ ಜೊತೆ. ನನ್ನ ಮಮ್ಮಿ ಕೊಡಿ, ಮಮ್ಮಿ ಜೊತೆ ಆಡ್ತಾಳೆ ಹೆಂಗೆ.
ನೋಡಿ ಅಳ್ಬೇಡ ಅಂತಾಳೆ. ಏಯ್ ಹೋಗೇ ಕಡೆ, ನೀನು ನೀನೇ ಮಾಡ್ಬಿಟ್ಟಿದ್ದು, ಹೋಗೇ ಕಡೆ. ನೋಡಿ ಇಲ್ಲಮ್ಮ ಇಲ್ಲಮ್ಮ, ಅಳ್ತಾ ಇಲ್ಲಮ್ಮ, ಅಳ್ತಾ ಇಲ್ಲ, ಅಳ್ತಾ ಇಲ್ಲಮ್ಮ, ಅಳ್ತಾ ಇದೆಯಾ ಅಂತ ಅಳಲ್ಲ. ಅಂದರೆ ನೋಡಿ, ಒಬ್ಬ ಮನುಷ್ಯನಿಗೆ ಅನ್ನ ಹಾಕೋಕ್ಕಿಂತ ಒಂದು ಪ್ರಾಣಿಗೆ ಅನ್ನ ಹಾಕ್ರಿ, ಒಂದು ಪ್ರಾಣಿನ ಸಾಕ್ರಿ, ಒಂದು ಯಾವ್ದಾದ್ರು ಒಂದು ಪೆಟ್ ಸಾಕಿ, ನಿಮ್ಮನ್ನ ಖುಷಿಯಾಗಿ ಇಟ್ಕೋತದೆ, ಒಂಟಿತನ ಅನ್ನೋದು ದೂರ ಮಾಡ್ತದೆ. ಈಗ ನನ್ನ ಗಂಡ ನನ್ನ ಜೊತೆ ಇರ್ತಾನೆ ಅನ್ನೋದು ನನ್ನ ನಂಬಿಕೆ ಇಲ್ಲ, ಆದರೆ ನನ್ನ ನಾಯಿ ನನ್ನ ಜೊತೆ ಇರ್ತಾಳೆ. ನಮ್ಮ ರೂಬಿ, ರೂಬಿ ನಾನು ಬಿಟ್ಟೋಯ್ತಿಮ್ಮ, ನಾನು ಬಿಟ್ಟೋಯ್ತಿ ಮಗಳು, ನಾನು ಬಿಟ್ಟೋಯ್ತೆ ಕಂದ, ನಾನು ಬಿಟ್ಟೋಯ್ತೀಯಾ? ಹ್ಞೂ ನಾನು ಬಿಟ್ಟೋಗೋಣ, ನನ್ನ ಮಗಳು ನನ್ನ ಜೊತೆನೇ ಇರ್ತಾಳಮ್ಮ. ನೋಡಿ ಏಯ್ ನೋಡಿ ಹೆಂಗೆ ಆಡ್ತಾಳೆ ಈಗ. ಏ ಹಿಂಗೆ ಆಡಬೇಡ, ಬಚ್ಚು ಬಚ್ಚು. ನೋಡಿ ಹೇಳಿದ ಮಾತು ಕೇಳ್ತಾಳೆ ನಮ್ಮ ರೂಬಿ. Love you Ruby. ಅಲ್ಲ ನೋಡು, ಅಯ್ಯೋ ಆ ಮಣ್ಣೆಲ್ಲ ಬಿದ್ದಿ ಅಲ್ಲಿ ಮನೆ ಕಟ್ತಾರಲ್ಲ, ಆ ಮಣ್ಣೆಲ್ಲ ಬಿದ್ದಿ ಎದ್ದಾಡಿ ಒದ್ದಾಡಿ ಬಂದವಳೆ. ಚೀಯಪ್ಪ ಗಲೀಜು ನೀನು, ನಿಂಗೆ ಸ್ನಾನ ಮಾಡಿಸ್ಬೇಕೀಗ ರೂಬಿ ನಿನ್ನ. ಸಿಕ್ಕಾಟೆ ಗಲೀಜು ಫ್ರೆಂಡ್ಸ್ ಇವಳು. ಆದರೂ ಪೆಟ್ಸ್ ಹಾಕಿ ಒಂದು ಪ್ಲೀಸ್, ನನಗೋಸ್ಕರ ಪೆಟ್ಸ್ ಹಾಕಿ ಆಯಿತಾ. ವಾಕಿಂಗ್ ಮಾಡ್ಕೊ ಬಂದೆ ನೋಡಿ, ಎಷ್ಟು ಬೇವ್ತಿದ್ದೀನಿ, ಇಷ್ಟು ಬೆವ್ರು ಬೇಕು, ಆವಾಗ ನಮ್ಮ ಬಾಡೀಲಿ ಇರೋದೊಂದು ಕೊಬ್ಬಿನಂಶ ಕರಗುತ್ತೆ ಆಯಿತಾ. ನೋಡಿ ನನ್ನ ಮಗಳು ಬಂದು ಮಲ್ಕೊಬಿಟ್ಲು. ಹಾಯ್ ಮಗಳೇ, ಮಲ್ಕೊಬಿಟ್ಲು. ಸುಸ್ತಾಗ್ಬಿಡ್ತು, ಕುಣಿದು ಕುಪ್ಪಳಿಸ್ಬಿಡ್ತಾಳೆ. ವಾಕಿಂಗ್ ಅವಳು ಒಂದು ರೌಂಡ್ ಓಡಿಸ್ದೆ ಸುಸ್ತಾಗೋದ್ಲು ಅವಳು. ಆಮೇಲೆ ತುಂಬ ದಪ್ಪ ಆಗ್ಬಿಟ್ಟಿದ್ದಾಳೆ. ಲ್ಯಾಬ್ ಪೆಟ್ಸ್ಗಳಿಗೆಲ್ಲ ಜಾಸ್ತಿ ಫುಡ್ ಹಾಕ್ಬಾರ್ದು, ತುಂಬ ಫುಡ್ ತಿಂದ್ಬಿಟ್ರೆ ಅವು ಹಂಗೇನೆ. ಒಂದು ಸ್ವಲ್ಪ ಅವಳು ಹಾಂ ಕೂತಿರಲ್ಲೇ, ನಿನಗೆ ನಿನಗೆ ತಿಂಡಿ ರೆಡಿ ಮಾಡ್ತೀನಿ, ಬ್ರೇಕ್ಫಾಸ್ಟ್. ಬಂದ್ಬಿಟ್ಟು ಇವತ್ತು ಟೊಮೊಟೊ ಪಿಕ್ಕಲ್ ಮಾಡ್ತಾ ಇದ್ದೀನಿ. ನೋಡಿ ಟೊಮೊಟೊ ಹಣ್ಣನ್ನ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಟೊಮೊಟೊ ಪಿಕ್ಕಲ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬಂದ್ಬಿಟ್ಟು ಮೆಂತ್ಯ, ಜೀರಿಗೆ ಮತ್ತು ಸಾಸಿವೆ ಇದನ್ನು ಸ್ವಲ್ಪ ರೋಸ್ಟೆಡ್ ಮಾಡ್ಕೊತಾ ಇದ್ದೀನಿ. ನೋಡಿ ಚೆನ್ನಾಗಿ ರೋಸ್ಟೆಡ್ ಮಾಡ್ಕೊಬಿಟ್ಟು ಇದಕ್ಕೆ ಇದನ್ನು ಚೆನ್ನಾಗಿ ಪೌಡ್ರ್ ಮಾಡಿ ಚೆನ್ನಾಗಿ ಇದಾಗಬೇಕು, ಸ್ವಲ್ಪ ಡ್ರೈ ಆಗಲಿ. ಸೊ ಡ್ರೈ ಆದಮೇಲೆ ಇದನ್ನು ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ಪೌಡ್ರ್ ಮಾಡಿ ಅದಕ್ಕೆ ಹಾಕಬೇಕು. ಸೊ ಸಖತ್ತಾಗಿರುತ್ತೆ, ತಿನ್ನೋಡಿ, ಟೇಸ್ಟ್ ಹೇಳಿ. ಅದನ್ನೆಲ್ಲ ಮಾಡ್ತೀನಿ, ಮಾಡ್ತಾ ಇದ್ದೀನಿ ಇನ್ನೂ. ನೋಡಿ, ಹಚ್ಚ ಖಾರದ ಪುಡಿಗೆ ಈ ಥರ ಉಪ್ಪು ಹಾಕಿ ಮೇಲೆ ಫುಲ್ ಮಾಡಿದ್ರೆ ಹುಳ ಬರಲ್ಲ ಅಂತ ನೋಡಿ ಈ ಥರ ಮಾಡಬೇಕು. ಮಾಡಿಟ್ಟಿದ್ದೀನಿ. ನಾನಿಲ್ಲಿ ಟೊಮೊಟೊ ಪಿಕ್ಕಲ್ ಮಾಡ್ತಾ ಇದ್ದೀನಿ. ನೋಡಿ, ಟೊಮೊಟೊ ಹಣ್ಣ ಎಲ್ಲ ರುಬ್ಬಿ ಫ್ರೈ ಮಾಡಿದ್ನ ರುಬ್ಬಿಟ್ಟು ಈ ಥರ ಒಂದು ರುಬ್ಬಿರನ್ನ ಹಾಕಬೇಕು. ಈ ರುಬ್ಬಿರೋದನ್ನ ಹಾಕಿದ್ಮೇಲೆ ಇದಕ್ಕೆ ಒಂದು ಇದಕ್ಕೆ ಒಂದು ಎರಡು ಸ್ಪೂನಷ್ಟು ನಾನು ಹಚ್ಚ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಓಕೆ, ಒಂದು ಎರಡು ಸ್ಪೂನಷ್ಟು ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇದು ಹಾಕಿದ್ಮೇಲೆ ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಓಕೆ, ಎಣ್ಣೆ ಎಲ್ಲ ಇಟ್ಕೋಬೇಕು. ಸೊ ಅದಕ್ಕೋಸ್ಕರ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟು ಸಾಸಿವೆ, ಜೀರಿಗೆ, ಮೆ ಮೆಂತ್ಯ ಹಾಕಿದ್ವಲ್ಲ, ಅದ್ರದ್ದು ಪೌಡ್ರ್ ಹಾಕ್ಬಿಡೋಣ ಸ್ವಲ್ಪ. ಸೊ ರೆಡಿ ಆಯಿತು ನಮ್ಮ ಒಂದು ಟೊಮೊಟೊ ಪಿಕ್ಕಲ್. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು. ನಾನು ಬೇಡ ಡಯಟ್ ಡಯಟ್ ಅಂದ್ಬಿಟ್ಟು ಎಣ್ಣೆ ಕಮ್ಮಿ ಹಾಕಿದ್ದೀನಿ. ನೀವು ಎಣ್ಣೆ ಹಾಕ್ಕೊಳ್ಬೇಕಂತಂದ್ರೆ ನಾನು ಸ್ವಲ್ಪ ಎಲ್ಲ ಕ್ಲೀನಾಗಿ ಹುರ್ದಿ ಹಾಕಿದ್ದೀನಿ, ಚೆನ್ನಾಗಿರುತ್ತೆ. ಮೆಂತ್ಯ ಹಾಕತ್ತಿದ್ರಲ್ಲ, ಏನು ಸಿಗ್ತದೆ ಇದ್ರಲ್ಲಿ ತಂಪ?
ಮತ್ತು ಕರಿಬೇವು.
ಏನೇನು ಹಾಕಿದ್ರಿ?
ಕರಿಬೇವು, ಮೆಂತ್ಯ ಮಾಡಿ ನಮ್ಮ ಮಕ್ಕಳಿಗೆಲ್ಲ ಹಾಕ್ತಿದ್ದೆ ನಮ್ಮ ಮಕ್ಕಳು.
ಹ್ಞೂ ನೋಡ್ರವ, ಮೆನ್ ಮೆಂತ್ಯ ಹಾಕೊಳ್ಳಿ, ಮೆಂತ್ಯ ಹಾಕೋಬೇಕು ಈ ಬಿಸಿಲಲ್ಲೆಲ್ಲ. ಬಿಸಿಲಿಗೆ ಒಳ್ಳೇದು ಮೆಂತ್ಯ, ಬಿಸಿಲಿಗೆ ಒಳ್ಳೇದು ಮೆಂತ್ಯ ಹಾಕೊಳ್ಳಿ.
ಹ್ಞೂ, ಬಿಸಿಲುಗಳು.
ನಮ್ಮ ಅಜ್ಜಿ ಹಾಕೋದವ್ರು ನೋಡಿ. ಮೆಂತ್ಯ, ಕರ್ಬೇವಿನ ಸೊಪ್ಪು, ಆಮೇಲೆ
ದಾಸವಾಳ ದಾಸವಾಳದ ಎಲೆ, ಒಂಚೂರು ಒಂಚೂರು ಇದು ತುಳಸಿ ಅವೆಲ್ಲ ಹಾಕಿದ್ರೆ ಒಳ್ಳೆಯದು.
ದಾಸವಾಳ ಎಲ್ಲ ರುಬ್ಬಿ ತಲೆಗೆ ಹಚ್ಕೊಂಡು ಚೆನ್ನಾಗಿ ತಿಕ್ಕಿ ತಂಪು.
ಆಮೇಲೆ ನಿಂಬೆಹಣ್ಣು ನಿಂಬೆಹಣ್ಣು ಅಲ್ಲತ್ತೆ ಎಂಥದಪ್ಪ, ಕಿತ್ಳೆಹಣ್ಣು ಸಿಪ್ಪೆ.
ಅಂತ ಅವು ಹಾಕಿದ್ರ ಅಯ್ಯೋ ಉರಿಯಲ್ವಾ? ಗುಂಡು ನತ್ತೆ ಉರಿತದೆ.
ಕಿತ್ಳೆಹಣ್ಣು ಸಿಪ್ಪೆ ತಂಪು ಕಿತ್ಳೆಹಣ್ಣು ಸಿಪ್ಪೆ.
ಅಯ್ಯೋ ನನ್ನ, ಹೌದಾ? ಅಯ್ಯೋ ನತ್ತಿ ಉರಿತದೆ.
ನೋಡಿ ಎಷ್ಟು ಘಮ ಘಮ ಅಂತ.
ಹ್ಞೂ, ಗಮ್ಮತ್ತೈತೆ. ಇಲ್ಲ, ನಾನು ಒಂದ್ಸತಿ ಅದೇ ಥರ ರುಬ್ಬಿ ಅಲ್ಲ ಕಿತ್ಲೆಂದು ನಾನು ಇಷ್ಟು ಬುಡ್ಸ್ ಮಡಗಿದ್ದೀನಿ, ಎಲ್ಲ ಒಣಗಿಸಿ ಪೌಡ್ರ್ ಮಾಡೋದ ಅಂತ.
ಹ್ಞೂ
ಲಾಸ್ಟ್ ಟೈಮ್ ಪೌಡ್ರ್ ಮಾಡಿದ್ದೆ.
ಹ್ಞೂ
ಹ್ಞೂ, ಒಳ್ಳೇದು ಮಾತ್ರ ಹಚ್ಚಿ.
ನಾನು ಅವಾಗವಾಗ ಮಾಡಿ ಮಾಡಿ ಮಕ್ಕಳಿಗೆಲ್ಲ ಹಾಕ್ತಾಯಿದ್ದೆ.
ನನಗೆ ತಲೆಭಾರ ಬಂದ್ಬಿಡ್ತದೆ, ಅದಕ್ಕೆ ಮೆಂತ್ಯ ಹಾಕಿದ್ರೆ ತಲೆಭಾರ ಕೋಲ್ಡ್ ಆಗ್ಬಿಡ್ತೀನಿ ನಾನು.
ಕೊಬ್ಬರಿ ಎಣ್ಣೆ ಹಾಕ್ತೀನಿ.
ಅವು ಹೀಟಾಗಕ್ಕೆ
ಹ್ಞೂ, ಹಂಗೆ ತಲೆಭಾರ ಬಂದರೆ ಕೊಬ್ಬರಿ ಎಣ್ಣೆ ಹಾಕ್ತೀನಿ.
ಹೀಟು.
ನನಗೇನು ಆಗಲ್ಲ ಜಾಸ್ತಿ.
ಮನ್ಸಿಗೇನೋ ಬೇಜಾರಾಗ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.